ಪೂಜ್ಯ ಗುರೂಜಿಯವರ ನೇತೃತ್ವದಲ್ಲಿ ಸುಕ್ಷೇತ್ರ ಮೈಸಲ್ಗ ಭಾಗ್ಯವಂತಿ ದೇವಿಯ ಕೃಪಾಶೀರ್ವಾದದಿಂದ 21ನೇ ಜಾತ್ರಾ ಮಹೋತ್ಸವವು ಈ ವರ್ಷ ನಾಳೆ ಬರುವ 25 ಅಕ್ಟೋಬರ್ರಂದು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಅದರ ಜೊತೆಗೆ ಲಕ್ಷ ದೀಪೋತ್ಸವ ಆ ಕಾರ್ಯಕ್ರಮವು 7ನೇ ವರ್ಷಕ್ಕೆ ಕಾಲಿಟ್ಟಿದ್ದು, ನಾಳೆ 7ನೇ ದೀಪೋತ್ಸವ ಕಾರ್ಯಕ್ರಮವನ್ನು ನಾಳೆ ಹಮ್ಮಿಕೊಳ್ಳಲಾಗಿದೆ. ಆ ಸುಕ್ಷೇತ್ರ ಭಾಗ್ಯವಂತಿ ದೇವಿಯ ಸನ್ನಿಧಾನದಲ್ಲಿ ಮೈಸಲ್ಗ, ಬಸವಕಲ್ಯಾಣ ತಾಲೂಕಾ ಮೈಸಲ್ಗ ತಾಂಡ ಅಲ್ಲಿ ಈ ಒಂದು ದೇವಸ್ಥಾನವಿದ್ದು, ಅದರಲ್ಲಿ ಅನೇಕ ಜನ, ಸಾವಿರಾರು ಭಕ್ತರು ಅಲ್ಲಿ ದೇವಿಯ ದರ್ಶನವನ್ನು ಪಡೆದು ಅವರ ಕೃಪಾಶೀರ್ವಾದಕ್ಕೆ ಒಂದು ಪಾತ್ರರಾಗುತ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಪೀಠಾಧಿಪತಿಗಳು ಹಾಗೂ ಆ ಕ್ಷೇತ್ರದ ಮುಖ್ಯಸ್ಥರು ಆದಂತಹ ಗುರುಗಳಾದಂತಹ ಶ್ರೀ ಶಂಕರಾಯಿ ಮಹಾರಾಜರ ನೇತೃತ್ವದಲ್ಲಿ, ಇವರು ಮೂಲತಃ ಮೈಸಲ್ಗಾ ತಾಂಡದವರು ಹಾಗೂ ಈ ಭಾಗ್ಯವಂತಿ ದೇವಿಯ ಹೆಸರಿನ ಮೇಲೆ ಇವರು ಮೊದಲಿನಿಂದಲೇ, ಅಂದರೆ ಆರಂಭದಿಂದಲೇ ಅವರ ಜೀವನದಲ್ಲಿ ಅವರ ಆಶೀರ್ವಾದವನ್ನು ಪಡೆದು ಬಹಳ ಕಠಿಣ ಪರಿಶ್ರಮದಿಂದ ಆ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿ, ಇವಾಗ ಇಡೀ ಬಸವ ಕಲ್ಯಾಣ ಅಲ್ಲದೆ ಆಳಂದ್, ಗುಲ್ಬರ್ಗ, ಬೀದರ್ ಮತ್ತು ಹಾಗೆ ಅನೇಕ ಜನ ಮಹಾರಾಷ್ಟ್ರದಿಂದ ಅಲ್ಲಿ ಕಮಲಾಪುರ ಅದೆಲ್ಲ ಕ್ಷೇತ್ರದ ಜನರು ಅಲ್ಲಿ ಬಂದು ಹೋಗುವಂತಹ, ಅವರಿಗೆ ಊಟ ಉಪಚಾರ ಬಂದವರಿಗೆ ಎಲ್ಲನೂ ಒಂದು ವ್ಯವಸ್ಥಿತ ದೃಷ್ಟಿಯಿಂದ ಅವ್ರು ಏನದ ಅಂತ ಎಷ್ಟೇ ಕಷ್ಟ ಬಂದರೂ ಎಲ್ಲ ಬಂದಂಥ ಭಕ್ತರಿಗೆ ಏನದ ಅಂತಾರೆ ದೇವಿಯ ಆಶೀರ್ವಾದ ಜೊತೆಗೆ ಏನದ ಅಂತ ಅನ್ನದಾಸೋಹ ಮಾಡ್ಕೊತ ಈ ಒಂದು ಪವಿತ್ರ ಕಾರ್ಯ ಅವರು ಮಾಡ್ತಾ ಇದ್ದಾರೆ. ಬಹಳ ಯಶಸ್ವಿಯಾಗಿ ಈ ಕ್ಷೇತ್ರಕ್ಕೆ ಏನದ ಅಂತಂದ್ರೆ ಒಂದು ಸುಕ್ಷೇತ್ರ ಮಾಡುವಲ್ಲಿ ಅವರ ದಿಟ್ಟ ಹೆಜ್ಜೆ, ಹಾಗೆ ಕೃಪಾ ಮತ್ತು ಹಾಗೆ ಅವ್ರದ್ದು ಪರಿಶ್ರಮವೂ ಕೂಡ ಇದೆ. ನಾನು ಸದ್ಭಕ್ತರಲ್ಲಿ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ತೀನಿ. ನಾನು ಬಸವರಾಜ್ ಪವಾರ್, ಬೀದರ್, ಇಲ್ಲಿಂದ ನಾನು ವಿನಂತಿ ಮಾಡ್ತೀನಿ, ಈ ಸುಕ್ಷೇತ್ರಕ್ಕೆ ಬಂದು ತಾವು ಆಗಮನ ಆಗಬೇಕು, ತಾವು ದೇವಿಯ ಕೃಪಾಶೀರ್ವಾದ ತಗೊಳ್ಬೇಕು. ಅವರ ಆಶೀರ್ವಾದದೊಂದಿಗೆ ಏನದ ತಮ್ಮ ಜೀವನ ಮತ್ತು ಸಂಸಾರ ಅವರು ಸರಿಯಾಗಿ ಏನದ ಅಂತ ತಾವು ಮಾಡಿಕೊಂಡು ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಗೆ ಪಾತ್ರರಾಗಬೇಕಂತ ಹೇಳಿ ನಾನು ವಿನಂತಿ ಮಾಡ್ತೀನಿ.